ಸರ್ಕಾರಕ್ಕೂ seventy five thousand crore loss ಆಗಿದೆ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ.
ಬಿಜೆಪಿ ಕ್ಷೇತ್ರದಲ್ಲಿ, ರಾಜ್ಯದಲ್ಲೂ ಕಾಂಗ್ರೆಸ್ ನಮ್ಮ ಸರ್ಕಾರ ತೆರಿಗೆ ತುಂಬಿಸ್ಬೇಕು ನೀವೇ.
ಇದು ಕೇಂದ್ರ ಸರ್ಕಾರ ತುಂಬಲೇಬೇಕಿದು ಜಿ ಎಸ್ ಟಿ ಅಂತ ಹೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರ.
ನೋಡ್ರಿ, ನಾನು ಹೇಳುದು ಫಸ್ಟ್ ಅವ್ರಿಗೆ ಕನ್ಫ್ಯೂಷನ್ ಇಂದ ಹೊರಗೆ ಬಾ ಅಂತ ಹೇಳ್ರಿ. Confused leader, confused party, confused cadre. ಒಂದ್ ಕಡೆ ಹೇಳ್ತಾರ ನಾವೇ ಹೇಳಿದ್ವಿ ಕಮ್ಮಿ ಮಾಡ್ಲಿಕ್ಕೆ ಅಂತ. ಹೇಳ್ಯಾರಿಲ್ಲ ಇದನ್ನ?
ಹೌದು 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 ಹೋರಾಟ ಮಾಡಿದೇವೆ ಅಂತ ಸರ್.
ಹಾ, ನಾವೆಲ್ಲ ಹೋರಾಟ ಮಾಡಿದ್ವಿ. ಅದ್ರ ಬಗ್ಗೆ ನಾನು ನೀವು ಬಹಳಷ್ಟು ಹೇಳಿದ್ರೆ ನಿಮಗೂ ತಗೊಳಕ್ ಆಗಲ್ಲ. ಅವರು ನಾವೇ ಹೇಳಿದ್ವಿ ಅಂತ ಹೇಳಿದ್ರೆ, ನಾವೇ ಹೇಳಿದ್ಮೇಲೆ ಅಂತ ಮತ್ತೆ ವಿರೋಧ ಯಾಕೆ ಮಾಡ್ತೀರಿ? ಈಗ ನೀವು ವಿರೋಧನೂ ಮಾಡ್ತೀರಿ, ನಾವ್ ಹೇಳಿದ್ವಿ ಅಂತೂ ಹೇಳ್ತೀರಿ. ನಮ್ಮ ಸಲಹೆ ಅವ ಎಂಟು ವರ್ಷದಿಂದ ಮಾನ್ಯ ಮಾಡಬೇಕಾಗಿತ್ತಂತ. ಎಂಟು ವರ್ಷದಿಂದ, ಅದಕ್ಕಿಂತ ಮೊದಲ ಹತ್ತು ವರ್ಷದಿಂದ ಏನ್ ಟ್ಯಾಕ್ಸ್ ಇತ್ತ? ಹತ್ತು ವರ್ಷದಿಂದ ಏನ್ ಟ್ಯಾಕ್ಸ್ ಇತ್ತ? ಹದಿನೇಳು ಟ್ಯಾಕ್ಸು, ಏಳು ಸಸ್ಯಗಳಿದ್ದು.
ಬಿಹಾರ್ ಎಲೆಕ್ಷನ್ಗೋಸ್ಕರ ಮಾಡಿರೋದು ಅಂತ ಸರ್ ಇದು.
ನಾ ಕಂಪ್ಲೀಟ್ ಮಾಡ್ಬೇಕು. ನೀವು ಕಂಪ್ಲೀಟ್ ಆದ್ಮೇಲೆ ನೀವು ಆರಾಮ್ ನಿಂತು ಮಾತಾಡ್ತಾ ಇದ್ದೀನಿ ನಾನು.
ಸರಿ ಸರಿ.
ಓಕೆ ಓಕೆ ಓಕೆ.
ಹದಿನೇಳು ಟ್ಯಾಕ್ಸು, ಏಳು ಸಸ್ಯಗಳು. ಎಷ್ಟಿತ್ತು ಟ್ಯಾಕ್ಸ್? ಒಂದು ನೀವು ದೋಸೆ ತಿಂದ್ರ ಬೆಂಗಳೂರಾಗೋ ಅಥವಾ ಬೀದರ್ರಾಗೋ, ಅಥವಾ ಒಂದು ರೊಟ್ಟಿ ತಿಂದ್ರೆ ಜೋಳದ ರೊಟ್ಟಿ, ನಿಮ್ಗೆ ಎಷ್ಟು ಟ್ಯಾಕ್ಸ್ ಬರ್ತಿತ್ತು? ಇಪ್ಪತ್ತು ಪರ್ಸೆಂಟ್. ಕೆಲವುದಕ್ಕೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಇತ್ತು. ನೀವು ಏನ್ ಮಾತಾಡ್ತೀರಾ? ಆಯ್ತು, ನಾವು ಎರಡ್ ಸಾವಿರದ ಹದಿನೇಳರ ನಂತರ ನಾವು ಮಾಡಿದ್ದು ಅದು ಇನ್ನೂ ಕಮ್ಮಿ ಆತ ಅಂತ ಮಾತಾಡ್ನು ಮಾತಾಡ್ತಾರ. ನಾವು ಕಮ್ಮಿ ಮಾಡಿದ್ದರದ್ದು ಪರಿಣಾಮ ಎರಡೂವರೆ ಲಕ್ಷ ಕೋಟಿ ಆಗಿದೆ. ಇದನ್ನ ಕಾಂಗ್ರೆಸ್ ಪಾರ್ಟಿಯವರು ಸ್ವಲ್ಪ ತಿಳುವಳಿಕೆ ಇದ್ರ, ರಾಜಕೀಯ ಕಾರಣಕ್ಕೆ ವಿರೋಧ ಮಾಡಬಾರದು ಅನ್ನುವಂಥದ್ದಿದ್ರ ನೋಡ್ರಿ, ಯಾವಾಗಲೂ ಹೆಂಗಿರ್ತದಂತಂದ್ರ ನಾವು ನಮ್ಮ ಕೊಳ್ಳುವಿಕೆ ಸಾಮರ್ಥ್ಯ, ಪರ್ಚೇಸಿಂಗ್ ಪವರ್, ಆ ಪರ್ಚೇಸಿಂಗ್ ಪವರ್ ಜಾಸ್ತಿ ಮಾಡಬೇಕು. ಪರ್ಚೇಸಿಂಗ್ ಪವರ್ ಜಾಸ್ತಿ ಆದಾಗ ವ್ಯಾಪಾರಸ್ಥರ ಕಡೆ ದುಡ್ಡು ಜಾಸ್ತಿ ಆಗ್ತದೆ. ವ್ಯಾಪಾರಸ್ಥರ ಕಡೆ ದುಡ್ಡು ಜಾಸ್ತಿ ಆದಾಗ ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗ್ತದೆ. ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆದಾಗ ಒಂದ್ ಕಡೆ ಎಕಾನಮಿ ಇಂಪ್ರೂವ್ಮೆಂಟ್ ಆಗ್ತದೆ, ಇನ್ನೊಂದು ಜಾಬ್ ಕ್ರಿಯೇಟ್ ಆಗ್ತದೆ. ಯಾವಾಗ ಜಾಬ್ ಕ್ರಿಯೇಟ್ ಆಗ್ತಾವ ಮತ್ತೆ ಇದು ಸರ್ಕ್ಯುಲೇಟ್ ಆಗ್ತದೆ ಎಕಾನಮಿ. ಇಷ್ಟು ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲ ಅಂತಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಮೊದಲಿದ್ದು ಇದೆಲ್ಲದಕ್ಕಿಂತ ಹೇಳೋದ್ಕಿಂತ ಮೊದಲ let them come out of confusion like their leader. ಅವ್ರೇನ್ ರಾಹುಲ್ ಗಾಂಧಿ ಕನ್ಫ್ಯೂಸ್ಡ್ ಇರ್ತಾರಲ್ಲ, ಆ ರೀತಿ ಅದ್ರ ಅದರಿಂದ ಹೊರಗೆ ಬರಲಿ ಅವ್ರು. ಯಾಕಂದ್ರೆ ನಾವು ಹತ್ತು ಸರ್ತೆ ಹೇಳ್ಯಾರ. ನಾವೊಂದು ಮೀಟಿಂಗ್ ಕರೆದಿದ್ವಿ ಅದಕ್ಕೂ ಮೊನ್ನೆ, ಅವಾಗ ಹೇಳ್ಯಾರ ಪಾರ್ಲಿಮೆಂಟ್ ಅದ್ರಾಗ, ಏ ನಾವೇ ಹೇಳಿದ್ವಿ ಇದನ್ನ ಅಂತ ಹೇಳಿ. ಅಥವಾ ನೀವು ಹೇಳಿದ್ರು ವಿರೋಧ ಯಾಕೆ ಮಾಡ್ತೀರಿ? ಮತ್ತೆ ನೀವು ಹೇಳಿದ್ ನಾವು ಮಾಡಿವಲ್ಲ.
ಸರ್.
ಮೂರ್ಖರಿಂದ ನಾನು ಅದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದಕ್ಕೆ ಕೇಳಿಲ್ಲ. ಈಗ ನೀವು ರಿಸರ್ವೇಶನ್ ಕೊಡೋದು ಯಾಕೆ? ಯಾವುದೋ ಒಂದು ಸಮುದಾಯದಲ್ಲಿ, ಅದು ಎಸ್ ಸಿ ಎಸ್ ಟಿ ಸಮುದಾಯ ಇರ್ಬೋದು, ಎಸ್ ಸಿ ಎಸ್ ಟಿ ಒಳಗೆ ಬಹಳಷ್ಟು ಸಣ್ಣ ಪುಟ್ಟ ಜಾತಿ ವ್ಯವಸ್ಥೆ ಇದೆ. ಆ ಸಮುದಾಯದಲ್ಲಿರುವಂತಹ ಯಾರು ಈ ತಲೆ ತಲಾಂತರದಿಂದ ಅವರ ಅಸ್ಪೃಶ್ಯತೆ ಅಥವಾ ಬೇರೆ ಬೇರೆ ಕಾರಣದಿಂದ ಹಿಂದುಳಿದಿದ್ದಾರೆ, ಅವ್ರಿಗೆ ಕೊಡ್ಬೇಕು. ಅವ್ರಿಗೆ ಕೊಡೋ ಸಂಬಂಧ ಕ್ರಿಸ್ ಹಂಗಾರ ಮುಸಲ್ಮಾನರಲ್ಲಿ ಕ್ರಿಶ್ಚಿಯನ್ರಲ್ಲಿಯೂ ಸಹಿತ ನೀವು ಜಾತಿ ಅಸ್ಪೃಶ್ಯತೆ ಇದೆ ಅಂತ ಒಪ್ಪಿಕೊಳ್ತಾ ಇದ್ದೀರಾ ಹಂಗಾರ? ಆ ರೀತಿ ಇದು ಯಾರು ತಲೆ ತಲಾಂತರದಿಂದ ಹಿಂದುಳಿದಿದ್ದಾರೆ ಅವ್ರಿಗೆ ಕೊಡ್ಲಿಕ್ಕಿರೋದು ಇದು. ಧರ್ಮಾಧಾರಿತ ಮೀಸಲಾತಿಯನ್ನ ಹೊಡೆದು ಹಾಕ್ಯದ ಸುಪ್ರೀಂ ಕೋರ್ಟ್. ಹೆಂಗ ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಒಕ್ಕಲಿಗ, ಕ್ರಿಶ್ಚಿಯನ್ ಲಿಂಗಾಯತ, ಮುಸಲ್ಮಾನ್ ಲಿಂಗಾಯತ, ಇದೇನಿದೆ
ಅಲ್ಲ, ಸೋನಿಯಾ ಗಾಂಧಿ ಮೆಚ್ಚೋಗೋಸ್ಕರ ಈ ತರ ಕಾಮ ಕಾಲ ಅಂತಂದ್ರೆ.
ಸರ್ ಈಗ G G S T sir G S T
ಹಂಡ್ರೆಡ್ percent ಇದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಮಾಡಿರುವಂತ ಒಂದು ಒಂದು ಪ್ರಕ್ರಿಯೆ ಅಷ್ಟೇ.
sir sir
ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ ಸರ್. ಹೆಗ್ಡೆ ಅವರು ಇವತ್ತು ಎನ್ ಐ ಕೊಡ್ಬೇಕಂತ ನೀವು ಮಾಡಿದ್ರು ತನಿಖೆ ಸ್ಲೋ ನಡೆದ ಸರ್, ಏನಿದೆ ಅಂತ ಸರ್?
ನೋಡ್ರಿ, ಅಲ್ಲಲ್ಲ, ತನಿಖೆ ಸ್ಲೋ ಅಲ್ಲ. ಇದರಲ್ಲಿ ನಾನು ಬಹಳ ಕಡೆ ಮಾತಾಡಿ, ನೀವು ಒಂದೇ ಸರ್ತಿ ಎಲ್ಲ ಕೇಳಿದ್ರೆ ನೀವು ಅದನ್ನ ಹಾಕುದೂ ಇಲ್ಲ, ಸುಮ್ಮನೆ ಕೇಳ್ಕೊಂಡು ಹೋಗ್ತೀರಿ.
ಅಲ್ಲ, ನೀವು ಸರ್, ನೀವು ಮಾತ್
ಅಲ್ಲಲ್ಲ, ಏ ತಡಿ ತಡಿ ತಡ್ರಿ, ನೀವು ಅದ ಏ ತಡಿ ತಡಿಯಪ್ಪ, ನೀವು ಅದನ್ನ ಕೇಳ್ಕೊಂಡು ಹೋಗ್ತೀರಿ, ಆಮೇಲೆ ಹಾಕೋದಲ್ಲ.
ನೀವು ಮಾತಾಡಿದೆಲ್ಲ ಓಡುತ್ತೆ.
ಎಲ್ಲಾರು ಒಂದೊಂದು ಬೇರೆ ಬೇರೆ ಹಾಕ್ತಿರ್ತಾರೆ ಸರ್. ಅವಾಗ ಎಲ್ಲಾರು
ಧರ್ಮಸ್ಥಳದ ಏನಾಗಿದೆ ಅಂತಂದ್ರ, ಇದ್ರೊಳಗ ಕಾಂಗ್ರೆಸ್ಸಿನ ಉನ್ನತ ಮಟ್ಟದ ನಾಯಕರಿದ್ದಾರೆ.
ರಾಹುಲ್ ಗಾಂಧಿ ಸರ್,
ಹೊರ ಒಂದ್ ನಿಮಿಷ ಒಂದ್ ನಿಮಿಷ ಹೊರಗಿನ ಬೇರೆ ಬೇರೆ ಎಂ ಪಿಗಳು, ಬೇರೆ ಬೇರೆ ಇವರು ಇದ್ದಾರೆ.
ಈ ಕಡೆ ಸರ್, ಕ್ಯಾಮ್ರಾ ಈ ಕಡೆ ಇದೆ ಸರ್, ಕ್ಯಾಮ್ರಾ ಈ ಕಡೆ.
ಇವ್ರೇನಾಗಿದ್ದಾರೆ ಅಂತಂದ್ರ, ಅವ ಏನವ ತಿಮ್ರೋಡಿ, ಆಮೇಲಿಂದ ಇನ್ನೊಂದ್ ಎರಡು ಯಾವ ಹೆಸರವ ಅವೇ ಎಲ್ಲ ಅವೆಲ್ಲ ನಾನು ಹೆಸರು ಹೇಳಲ್ರಿ, ಅವೇನ್ ಹೆಸರು ಹೇಳಲಿಕ್ಕೆ ಯೋಗ್ಯ ಅಲ್ಲವ ಅವೆಲ್ಲ.
ಸಮೀರ್ ಸಮೀರ್ ಸರ್. ಹಾ,
ಹೆಂಗಂದ್ರೆ ಅವು ಅವನ್ ಬರೋಬ್ಬರಿ ಈಗ ತನಿಖೆ ಮಾಡಿದ್ರೆ, ತನಿಖೆ ಒಂದಿಷ್ಟು ಕ್ವಶನ್ ಕೇಳ್ಯಾರ ಅವ್ರಿಗೆ, ನನಗಿರೋ ಮಾಹಿತಿ ಪ್ರಕಾರ.
ಮುಂದೊಂದು.
ಅವ್ರನ್ನ ಕೋರ್ಟಿಗೆ ಒಳಗ್ ಹಾಕ್ತೀವಿ ನಿಮ್ಮನ್ನ ಅಂತಂದ್ರೆ ಅವ್ರಿಗೆ ಎಲ್ಲಾರ್ದು ಹೆಸರು ಹೇಳ್ತಾರ. ಈಗ ಯಾರ್ಯಾರ್ದು ಯಾರ್ಯಾರು ಇದಕ್ಕೆ ಷಡ್ಯಂತ್ರ ಮಾಡ್ಯಾರಲ್ಲ ಅವ್ರು ಅಷ್ಟ್ರದ್ದು ಹೆಸರು ಹೇಳ್ತಾರ ಅವ್ರು. ಆ ಎಲ್ಲ ಹೆಸರು ಬಂತಂದ್ರೆ ಕಾಂಗ್ರೆಸ್ ಈ ಷಡ್ಯಂತ್ರದಿಂದಿದೆ ಅನ್ನೋದು ಈಗ ಎಲ್ಲರಿಗೂ ಜನಕ್ಕೆ ಅರ್ಥ ಆಗ್ಯದ, ಅದು ಪ್ರೂವ್ ಆಗ್ತದೆ. ಅದಕ್ಕೆ ಮಾಡ್ತಾ ಇದ್ದಾರೆ.
ಮತ್ತೆ ಎಸ್ I T ರಚನೆ ಹಾಕ್ಬಾರ್ದು ಸರ್.
ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಅವರು ಇನ್ಸ್ಟೆಬಿಲಿಟಿ, ನಿಮ್ ಪ್ರಶ್ನೆ ಬರ್ತಾ ಇದ್ದೇನೆ ನಾನು, ಅವ್ರದ್ದು ಇನ್ಸ್ಟೆಬಿಲಿಟಿ, ಅವರಲ್ಲಿ ಜಗಳ, ಅವರ ಫೇಲ್ಯೂರು ಯಾವ ರೀತಿ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ. ದಾವಣಗೆರೆ ಪರಿಸ್ಥಿತಿ ನೀವೆಲ್ಲ ನೋಡಿದ್ರೆ ಅಂತ ನಾ ಭಾವಿಸ್ತೇನೆ. ಒಂದು ಲೊಕ್ಯಾಲಿಟಿಯಿಂದ, ಒಂದು ಓಣಿಯಿಂದ ಅಲ್ಲಿ ಒಂದು ಧರ್ಮದವ್ರನ್ನ, ಅಂದ್ರೆ ಹಿಂದೂ ಧರ್ಮದವ್ರನ್ನ ಎಬ್ಬಿಸಿ ಕಳಿಸ್ತೀವಿ ನಾವು, ಅವ್ರನ್ನ ಒಕ್ಕಲೆಬ್ಬಿಸ್ತೀವಿ ಅನ್ನುವಂತ ಒಂದು ಸ್ಥಿತಿಗೆ ಬಂದಾಗೂ ಸರ್ಕಾರ ಏನು ಕ್ರಮ ಕೈಗೊಳ್ಳುದಿಲ್ಲ. ಸೊ ಇದ್ರದೆಲ್ಲ ಏನಂತಂದ್ರೆ ಫೇಲ್ಯೂರ್ ಆಫ್ the government. ಇದನ್ನ ಮರೆಮಾಚಲಿಕ್ಕೆ ಮಾಡ್ತಾ ಇದ್ದಾರೆ. ಅವ್ರದ್ದೇನು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ನಾನು ನವೆಂಬರ್ ಮುಖ್ಯಮಂತ್ರಿ ಆಗಿ ಅಕ್ಟೋಬರ್ ನವೆಂಬರ್ ಅಂತ. ಸೊ ಅದಕ್ಕೆ ಅವ್ರು ರಾಜಣ್ಣ ಅವರು ಹೇಳಿನೂ ಹೇಳಿದ್ರು ಕ್ರಾಂತಿ ಆಗ್ತದ ಅಂತ ಹೇಳಿ. ಆ ಸೆಪ್ಟೆಂಬರ್ ಕ್ರಾಂತಿ ಈಗ ಸೆಪ್ಟೆಂಬರ್ ಮುಗಿತಾ ಬಂದಿದೆ. ಅದನ್ನ ಹೆಂಗಾರು ಮಾಡಿ ಆ ಕ್ರಾಂತಿ ಮುಂದೆ ಹಾಕ್ಬೇಕು ಅನ್ನುವಂಥದ್ದು ಒಂದು ತಮ್ಮ ಒಂದು ಒಳಜಗಳವನ್ನು ಮುಚ್ಚಿಕೊಳ್ಳಿಕ್ಕೆ ಈ ಜಾತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ ಹೊರತಾಗಿ, ನಾನು ಕೇಳೋದು, ಜಾತಿ ಸಮೀಕ್ಷೆ ನೀವು ಎಷ್ಟು ಜಾತಿಗೆ ಒಳ್ಳೇದು ಮಾಡಿದ್ರಿ ನೀವು? ನಿಮ್ಮ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಯಾವತ್ತಲೂ S C, S T, O B ಸಿಗೆ ವಿರೋಧವನ್ನ ಮಾಡ್ತಾ ಬಂದಿದೆ. ನಿಮ್ಮ ಸರ್ಕಾರ, ನಿಮ್ಮ ನೇತಾರರು ಪಂಡಿತ್ ನೆಹರುವಿಂದ ಹಿಡ್ಕೊಂಡು ರಾಜೀವ್ ಗಾಂಧಿವರೆಗೆ ನೀವು S C, S T, O B C reservation ವಿರೋಧ ಮಾಡಿದ್ರೆ ಇಲ್ಲ? ರಾಜೀವ್ ಗಾಂಧಿ ಮತ್ತು ಪಂಡಿತ್ ನೆಹರು ಮತ್ತು ಕಾಂಗ್ರೆಸ್ ಪಾರ್ಟಿ ಅಧಿಕೃತವಾಗಿ ಎಸ್ ಸಿ, ಎಸ್ ಟಿ ಮತ್ತು ಒಬಿಸಿಗಳಿಗೆ ರಿಸರ್ವೇಶನ್ ಅನ್ನ ವಿರೋಧ ಮಾಡಿದ್ರು. ಪಾರ್ಲಿಮೆಂಟ್ನಾಗ ವಿರೋಧ ಮಾಡಿದ್ರು. ನೀವು ಅಲ್ಲಿ ಇಲ್ಲಿ ಅಂತ ಹೇಳ್ಬಿಡ್ರಿ, ಪಾರ್ಲಿಮೆಂಟ್ನೊಳಗ ವಿರೋಧ ಮಾಡಿದ್ರು ಅವರು. ಸೊ ಈಗ ಇವರು ಡ್ರಾಮಾ ನಡೆಸ್ಯಾರ ಸಿದ್ದರಾಮಯ್ಯನವರು.
ಸರಿ, ಸಿದ್ದರಾಮಯ್ಯ ಅವರು ಅವ್ರ ಹೆಂಡತಿ ಒಂದು.
ಇದು ಸೋನಿಯಾ ಗಾಂಧಿ ಮೆಚ್ಚುವ ಕಡೆ ಮಾಡ್ತಾರೆ.